Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Andhra Pradesh ದ Suryalanka ವಾಯುನೆಲೆಯಲ್ಲಿ ಆಯೋಜಿಸಲಾದಂತಹ Astrashakti 2023 ಅಭ್ಯಾಸದಲ್ಲಿ ಭಾರತದ ಸ್ವದೇಶಿ ನಿರ್ಮಾಣದ Aakash ಕ್ಷಿಪಣಿ ಅಥವಾ Aakash Missile ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸಿದೆ. ಭಾರತೀಯ ವಾಯುಪಡೆ IAF December 12ರಂದು ಆಯೋಜಿಸಿದಂತಹ ಅಸ್ತ್ರಶಕ್ತಿ ಅಭ್ಯಾಸದಲ್ಲಿ ಒಂದು Aakash ಕ್ಷಿಪಣಿ ವ್ಯವಸ್ಥೆ ಒಂದೇ ಸಮಯದಲ್ಲಿ 4 ಮಾನವರಹಿತ ವೈಮಾನಿಕ ಗುರಿಗಳ ಮೇಲೆ ದಾಳಿಯನ್ನ ನಡೆಸಿದೆ. ಕೇವಲ ಒಂದು ಕ್ಷಿಪಣಿಯನ್ನ ಉಡಾವಣೆಗೊಳಿಸುವ ಮೂಲಕ ಒಟ್ಟು 4 ಗುರಿಗಳ ಮೇಲೆ ಏಕಕಾಲದಲ್ಲಿ ದಾಳಿ ನಡೆಸುವಂತಹ ಮಹತ್ವದ ಸಾಧನೆಯನ್ನ ಭಾರತ ಮಾಡಿದೆ. ಕಮಾಂಡ್ ಮಾರ್ಗದರ್ಶನದಲ್ಲಿ ಬಹುತೇಕ 30 ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಈ ವೈಮಾನಿಕ ಗುರಿಗಳ ಮೇಲೆ ದಾಳಿ ನಡೆಸಲಾಗಿದೆ. ಈ ಅಭ್ಯಾಸದ ಸಂದರ್ಭದಲ್ಲಿ 4 ಗುರಿಗಳು ಪರಸ್ಪರ ಜೊತೆಯಾಗಿ ಅಥವಾ ಅತ್ಯಂತ ಹತ್ತಿರದಲ್ಲಿದ್ಕೊಂಡು ಒಂದೇ ದಿಕ್ಕಿನಿಂದ ತೂರಿ ಬಂದಿತ್ತು. ಬಳಿಕ ಒಂದೇ ಟೈಮಲ್ಲಿ ವಿವಿಧ ದಿಕ್ಕುಗಳಿಂದ ದಾಳಿ ನಡೆಸಲು ಅವುಗಳು ಪರಸ್ಪರ ದೂರ ಆದವು. Aakash ಕ್ಷಿಪಣಿ ವ್ಯವಸ್ಥೆ ಒಂದು ಫೈರಿಂಗ್ ಲೆವೆಲ್ ರೇಡಾರ್ FLR, ಒಂದು ಫೈರಿಂಗ್ ಕಂಟ್ರೋಲ್ ಸೆಂಟರ್ FCC ಹಾಗೂ 2 Aakash Air Force ಲಾಂಚರ್ಗಳನ್ನ ಅಂದ್ರೆ AAFL ಅನ್ನ ಹೊಂದಿದೆ. ಪ್ರತಿಯೊಂದು ಲಾಂಚರ್ ತಲಾ 5 ಕ್ಷಿಪಣಿಗಳನ್ನ ಹೊಂದಿರ್ತದೆ. FLR ವಾಯುದಾಳಿಯ ಸಂಭಾವ್ಯತೆಯನ್ನ ಗುರುತಿಸಿ ತನ್ನ ಗುರಿಯನ್ನ ನಿಖರವಾಗಿ ಗಮನಿಸಿತು. ಅದು Integrated Air Command and Control System IACCS ಈ ಹಂತದ ಮೇಲಧಿಕಾರಿಗಳಿಗೆ 4 ಗುರಿಗಳ ಮಾಹಿತಿಯನ್ನು ರವಾನಿಸಿದೆ. ಅದಾದ ಬಳಿಕ Aakash ಫೈರಿಂಗ್ ಯೂನಿಟ್ಗೆ ಈ ಅಪಾಯವನ್ನು ನಿವಾರಿಸುವಂತಹ ಗುರಿಯನ್ನು ನೀಡಲಾಯಿತು. ಅದಾದ ಬಳಿಕ ಫೈರಿಂಗ್ ಲಾಂಚರ್ಗಳನ್ನ ನಿಯೋಜಿಸಿತು. ಫೈರಿಂಗ್ ಕಂಟ್ರೋಲ್ ಸೆಂಟರ್ ಕ್ಷಿಪಣಿ ವ್ಯವಸ್ಥೆ ಸನ್ನದ್ಧವಾಗಿದೆ ಅಂತ ಸಂಕೇತ ಬಂದ ತಕ್ಷಣವೇ ಉಡಾವಣೆಗೊಳಿಸಲು ಆದೇಶವನ್ನ ನೀಡಿದ್ರು. 2 ಲಾಂಚರ್ಗಳಿಂದ 2 ಕ್ಷಿಪಣಿಗಳನ್ನ ಉಡಾವಣೆಗೊಳಿಸಲಾಯಿತು. ಮುಂದಿನ 2 ಗುರಿಗಳಿಗೂ ಅವೇ ಲಾಂಚರ್ಗಳನ್ನ ಬಳಸಲಾಯಿತು. ಅತ್ಯಂತ ಕಡಿಮೆ ಸಮಯದಲ್ಲಿ 4 ಕ್ಷಿಪಣಿಗಳನ್ನ ಉಡಾವಣೆಗೊಳಿಸಲಾಯಿತು. FLR ಯಶಸ್ವಿಯಾಗಿ ಅವೆಲ್ಲ ಕ್ಷಿಪಣಿಗಳನ್ನ ಅವುಗಳ ಉದ್ದೇಶಿತ ಗುರಿಯೆಡೆಗೆ ತೂರಿ ಬರುವಂತೆ ಮಾಡ್ತು. ಬಹುತೇಕ 30 ಕಿಲೋಮೀಟರ್ಗಳಷ್ಟು ದೂರದಲ್ಲಿದ್ದಂತಹ ಗುರಿಗಳನ್ನ ಏಕಕಾಲದಲ್ಲಿ ಯಶಸ್ವಿಯಾಗಿ ಹೊಡೆದುರುಳಿಸಲಾಯಿತು. ಇನ್ನು Aakash ಕ್ಷಿಪಣಿ ವ್ಯವಸ್ಥೆ ಒಂದು ಅತ್ಯಾಧುನಿಕ ತಂತ್ರಜ್ಞಾನದ ಭೂಮಿಯಿಂದ ಗಾಳಿಗೆ ದಾಳಿ ನಡೆಸುವ ಸರ್ಫೇಸ್ ಟು ಏರ್ SAM ಭಾರತೀಯ ನಿರ್ಮಾಣದ ಆಯುಧ ವ್ಯವಸ್ಥೆಯಾಗಿದ್ದು ಬಹುತೇಕ 10 ವರ್ಷಗಳಿಂದ ಭಾರತೀಯ ಸೇನಾಪಡೆಗಳ ಬಳಕೆಯಲ್ಲಿದೆ. Aakash ಭಾರತದ ಆಕಾಶವನ್ನ ಸುರಕ್ಷಿತವಾಗಿ ಇಡಲು, ರಾಷ್ಟ್ರೀಯ ಭದ್ರತೆಯನ್ನ ಖಾತ್ರಿಪಡಿಸಲು ಮಹತ್ವದ ಕ್ಷಿಪಣಿ ವ್ಯವಸ್ಥೆಯಾಗಿದೆ. ಇನ್ನು Aakash ಕ್ಷಿಪಣಿ ವ್ಯವಸ್ಥೆಯನ್ನ ಭಾರತೀಯ ಸೇನೆ ಮತ್ತು ಭಾರತೀಯ ವಾಯುಪಡೆಗಳು 30,000 ಕೋಟಿ ರೂಪಾಯಿಗಳ ಮೊತ್ತಕ್ಕೆ ಖರೀದಿಸಿದ್ದು, ದೇಶೀಯ ಕ್ಷಿಪಣಿ ವ್ಯವಸ್ಥೆಯ ಇತಿಹಾಸದಲ್ಲಿ ಅತಿ ದೊಡ್ಡ ಖರೀದಿ ಆದೇಶಗಳಲ್ಲಿ ಒಂದಾಗಿದೆ. ಈ ಕ್ಷಿಪಣಿಗಳನ್ನ Bharat Dynamics Limited, Bharat Electronics Limited, Larsen and Toubro, Tata Advance Systems Limited, Electronics Corporation of India Limited ಮತ್ತು BEML limited ಸಂಸ್ಥೆಗಳು ನಿರ್ಮಿಸಿದ್ದು, ಇದರಲ್ಲಿ ಇನ್ನೂ ಕೆಲವು ಸಣ್ಣ ಉದ್ಯಮಗಳು, ದೊಡ್ಡ ಉದ್ಯಮದಾರರು ಭಾಗಿಯಾಗಿದ್ದಾರೆ. ಸೊ ಫ್ರೆಂಡ್ಸ್, ಈ ವರದಿ ನಿಮ್ಗೆ ಹೇಗನ್ನಿಸ್ತು, ಹಾಗೆ Aakash ಕ್ಷಿಪಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.